ಅಯ್ಯೋ, ನಮ್ಮಮ್ಮ ಇನ್ನು, ಆಮೇಲೆ ನಮ್ಮ ಅಣ್ಣ ಇನ್ನು, ಮಧುನು ಎಲ್ಲರನ್ನೂ ನಂದಿನಿ ಎಂಬಳು ಮನೆಯಿಂದ ಹೊರಗೆ ಹಾಕಿವಳಂತೆ. ಅವರು ಇಲ್ಲೆಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಹೋಯ್ದಾರಂತೆ. ಅಯ್ಯೋ, ನಮ್ಮ ಅಣ್ಣ ಫೋನ್ ಮಾಡಿ ಹೇಳ್ದ, ಯಾಕೆ ಏನು ಎತ್ತ ಅಂತ ಕೇಳಿದ್ರು ಏನು ಹೇಳಲಿಲ್ಲ. ಬಾ ಮನೆಗೆ, ಆಮೇಲೆ ಗೊತ್ತಾಗುತ್ತೆ ಯಾಕೆ ಅಂತನ ಅಂತ ಹೇಳ್ದ. ಅಯ್ಯೋ ಥೂ, ಎಂತ ಮನೆಯಾಳಿ ಇರ್ಬೇಕು ಆ ನಂದಿನಿ. ಹಾ ಥೂ. ಅಲ್ಲ ಸಿದ್ಧ ಎಷ್ಟು ಪ್ರೀತಿಯಿಂದ ನೋಡ್ಕೊಂಬೋದು ನಮ್ಮಮ್ಮ ಚಿಕ್ಕ ವಯಸ್ಸಿಂದನ. ಹಾ ಮಲ್ತಾಯಿ ಮಗ ಅಂತ ನಾನು ನೋಡ್ತಾನೆ ಇರ್ಲಿಲ್ಲ. ನಮ್ಮ ಜೊತೆಗೇನೆ ಅವನಿಗೂ ಉಂಬಕ್ಕಿಕ್ಕದು, ನಮಗೆ ಬಟ್ಟೆ ತಂದಂಗೆ ಅವನಿಗೂ ತರೋದು. ಆದ್ರೆ ಇವತ್ತು ನೋಡಿ ಹೆಂಡತಿ ಮಾತು ಕೇಳ್ಕೊಂಡು ನಮ್ಮ ಅಮ್ಮ ಇನ್ನ ಮನೆಯಿಂದ ಆಚೆಗೆ ಹಾಕಿದ್ರು ಅವನೇ ಹೆಂಗ್ ನೋಡ್ಕೊಂಡು ಸುಮ್ಮನೆ ಇದ್ದಾನೆ? ಹಾ ನಮ್ಮ ಅಜ್ಜಿ ಹೆಂಗಾದ್ರೂ ಸುಮ್ಮನೆ ಐತೆ, ನಮ್ಮ ಅಜ್ಜಿ ಆದ್ರೂ ಹೇಳೋದ್ ಬೇಡವಾ? ಹಾ ಅವಳಂತೂ ಹೊರಗ್ನಾಳು, ನಮ್ಮ ಅಜ್ಜಿಗೂ ಈ ಸಿದ್ದುಗೂ ಬೇಡವಾ ಒಂದ್ ಸ್ವಲ್ಪನಾದ್ರೂ? ಹಾ ಥೂ, ಈ ನಂದಿನಿ ಎಂಬಳು ಬಂದು ನಮ್ಮ ಮನೆನೇ ಹಾಳು ಮಾಡಿಳು, ತವ್ರ ಮನೆನೇನೆ. ಹಾ ಅಲ್ಲ, ಬಾಡಿಗೆ ಮನೆ ಎಲ್ಲಿದ್ದಾರೆ ಅದನ್ನೂ ಹೇಳಿಲ್ಲ ಸರಿಯಾಗಿ. ಫೋನ್ ಮಾಡೋಣ ಅಂತಂದ್ರೆ ನನ್ನ ಮೊಬೈಲಾಗೋ ಕರೆನ್ಸಿ ಹಾಕ್ಸಿದ್ರೆ ಇರಲ್ಲ. ನನ್ನ ಗಂಡ ಅದೇ ತಗೊಂಡೋಗ್ತಾನೆ ಕೆಲಸಕ್ಕೆ. ಫೋನ್ ಮಾಡೋಣ ಅಂತಂದ್ರೆ ಒಂದು ಮೊಬೈಲು ಇಲ್ಲ ನಂತಾಗೆ. ಹಾ ನನ್ನ ಗಂಡನ ಮೊಬೈಲಾಗೆ ಮಾಡಬೇಕು. ನಮ್ಮ ಅತ್ತೆ ಅಂತೂ ಸಾಯ್ತಾಳ ಹಂಗೇನೆ ಕರೆನ್ಸಿ ಹಾಕ್ಸಕ್ಕೆ. ಹಾ ಥೂ, ಎಲ್ಲಿರ್ಬೋದು ನಮ್ಮ ಅಮ್ಮಯ್ಯರು? ಯಾರ ಮನೆಗೆ ಇರ್ಬೋದು ಬಾಡಿಗೆನ?
ಓ Ramya, how are you? ಯಾವಾಗ ಬಂದೆ?
ಈಗ ತಾನೇ ಬಂದೆ ಅಜ್ಜಿ. ಅಲ್ಲ, ನಮ್ಮಮ್ಮಯ್ಯರ್ನೇನೋ ನಂದಿನಿ ಮನೆಯಿಂದ ಹೊರಗೆ ಹಾಕಿದಾಳಂತೆ. ಎಲ್ಲಿದ್ದಾರೆ ನಮ್ಮಮ್ಮಯ್ಯರು? ಬಾಡಿಗೆ ಮನೆ ಎಲ್ಲಿ ಮಾಡ್ಕೊಂಡಿದ್ದಾರೆ?
ಅಯ್ಯೋ ರಮ್ಯಾ, ನನ್ನ ಅಜ್ಜಿ ಅಂತ ಕರಿಬೇಡ, ಆಂಟಿ ಅಂತ ಕರಿ. ಹಾ, ನಾನು ನೋಡಿಲಿ ಇನ್ನು ಹೆಂಗಾಗಿದ್ದೀನಿ.
ಅಯ್ಯೋ ಆಂಟಿ, ನನಗೆ ನೀನು ಅಜ್ಜಿ ನಾನಾಗು ಆಂಟಿ ನಾನಾಗು, ನಮ್ಮ ಅಮ್ಮಯ್ಯರ ಮನೆ ಎಲ್ಲಿದೆ ಅಂತ ಹೇಳು. ಹಾ.
ಓ, your moms homes. ಹಾ, I see, come come, I seeing.
ಅಯ್ಯೋ, ನೆಟ್ಟು ಕನ್ನಡ ಮಾತಾಡಜ್ಜಿ, ಆ ಇಂಗ್ಲೀಷ್ನಾಗ ಮಾತಾಡಕ್ ಬರ್ದಿದ್ರು ಯಾಕೋ ಹೇಳಿ, ಸುಮ್ಮನೆ ಎಲ್ಲ ಕೆಡ್ಸಿಕ್ತೀಯ. ಹಾ, ಎಲ್ಲಿದ್ದಾರೆ ಅಂತ ಹೇಳು.
ಏ ರಮ್ಯಾ, ಅದ್ಯಾಕೆ ಆ ಥರ ಸಿಟ್ ಮಾಡ್ಕೊಂಡಿದ್ಯಾ? ಬಾ, ನಾನು ನೋಡಿದ್ದೀನಿ ನಿಮ್ಮ ಮಮ್ಮಿ ಮತ್ತೆ ನಿಮ್ಮ ಬ್ರದರು ಎಲ್ಲನ ಇಲ್ಲೇ ಮನೆನ ರೆಂಟಿಗೆ ತಗೊಂಡು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ಗೊತ್ತಾ, ದಿವ್ಯಾ ಮನೆ ಇಲ್ವಾ, ದಿವ್ಯಾರ್ದು ಹಳೆ ಮನೆ ಇದೆಯಲ್ಲ, ಓಲ್ಡ್ ಹೌಸ್, ಅದರಲ್ಲಿ ರೆಂಟಿಗಿದ್ದಾರೆ ನಿಮ್ಮ ಮಮ್ಮಿಯವರು. ಹ್ಞೂ ಬಾ, ಕರ್ಕೊಂಡು ಹೋಗ್ತೀನಿ ನಾನೇ. Come come.
ನನ್ ಸಂಕಟ ನನ್ಗಾಗಿದ್ರೆ ಈ ಅಜ್ಜಿಗೆ ಇಂಗ್ಲೀಷ್ನ ಮಾತಾಡೋ ಹುಚ್ಚು. ಹ್ಮ್ ಬರ್ದಿದ್ರು ಟಸ್ಸು ಪುಸ್ಸು ಅಂತ ಮಾತಾಡಕ್ ಹೋಗುತ್ತೆ. ನೆಟ್ಟಿಗೆ ಕನ್ನಡ ನೀನ್ ನೆಟ್ಟಿಗೆ ಮಾತಾಡಕ್ ಬರಲ್ಲ. ಆಂಟಿ ಅಂತೆ ಆಂಟಿ. ಕಾಡು ಹೋಗು ಕಾಡು ಬಾ ಅಂಬುತ್ತೆ, ಊರು ಹೋಗು ಅಂಬುತ್ತೆ. ಈ ವಯಸ್ಸಿನಾಗೆ ಇದೆಲ್ಲ ಬೇಕಾ ಈ ಪ್ಯಾಷನ್ ಎಲ್ಲ ಇದಕ್ಕೆ? ಹಾ ಹ್ಮ್.
Hey Ramya, what are you thinking? Come come with me, let's go your mummy house.
ಅಯ್ಯೋ ಆಂಟಿ, ನನಗೆ ನಮ್ಮಯ್ಯರ್ದು ಮನೆ ಎಲ್ಲೈತೆ ಅಂತನ ತೋರ್ಸು. ಯಾವುದು ಇವ್ರದ್ದು ದಿವ್ಯಾರ್ದು ಹಳೆ ಮನೆ ಐತಲ್ಲ, ಆ ಬಾಡಿಗೆ ಮನೇಲಿ ಇದ್ದಾರಾ?
ಹೌದು ಕಣೆ ರಮ್ಯಾ, ನಿಮಗೆ ಒನ್ ಟೈಮ್ ಹೇಳಿದ್ರೆ ಕೇಳಿಸಲ್ವಾ? ಹೇಳಿದ್ನಲ್ಲ ದಿವ್ಯಾರ್ದು ಹಳೆ ಮನೆಯಲ್ಲೇ ಇದ್ದಾರೆ ಅಂತ. ಬಾ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಇಂಗ್ಲೀಷ್ ಅರ್ಥ ಆಗಲ್ವಾ ನಿಮಗೆ?
ಹಾ, ನನಗೆ ಅರ್ಥ ಆಗುತ್ತೆ, ನಿನಗೆ ಮಾತಾಡಕ್ಕೆ ಬರಲ್ಲ. ಹ್ಮ್ ಅಜ್ಜಿ, ಅಲ್ಲ ಆಂಟಿ, ನನ್ ಗೊತ್ತು ಅದೆಲ್ಲಿದೆ ಅಂತ. ನಾನೆಲ್ಲನ ಹೋಗ್ತೀನಿ, ನೀವು ಹೋಗ್ರಿ. ಹಾ.
ವಾಟ್, ನಾನು ಹೋಗೋದಾ? ಏನೇ ರಮ್ಯಾ ಈ ಥರ ಟಾಕಿಂಗು? ಹಿಂಗೆಲ್ಲ ನಾ ಮಾತಾಡಬಾರ್ದು ಗೊತ್ತಾ? ಹಾಂ, let's come with me.
ನಾನೆಲ್ಲ ತೋರಿಸ್ಬಿಟ್ಟು ಆಮೇಲೆ ಮುಂದೆ ಹೋಗ್ತೀನಿ ಬಾ.
ಅಯ್ಯೋ, ಬೆಳಗ್ಗೆ ಬೆಳಗ್ಗೆ ನಾನು ಯಾರ ಮುಖ ನೋಡಿದ್ನಪ್ಪ, ಈ ಅಜ್ಜಿ ತಕ್ ತಗಲಾಕೊಂಡೆ. ಹ್ಮ್
ಏ Ramya, come come fast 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 come. Raju, Raji, ಏ ರಾಜಿ, ಕಮ್ ಔಟ್ಸೈಡ್.
ಇಲ್ಲ, ನಾನು ನೋಡಿದ್ದೆ ಈ ಮನೇನ. ಹಾ, ನೀನು ಹೋಗಜ್ಜಿ, ಆಂಟಿ ಹೋಗು ನೀನು.
ಏ ರಾಜಿ, ಓ ಬಂದೇನೆ ರಾಜಿ, your daughter coming. ಡಾಕ್ಟ್ರಾ? ಡಾಕ್ಟ್ರು ಬಂದೇವ್ರಾ? ನಮ್ಮ ಮನೆಗೆಲ್ಲ ಚೆನ್ನಾಗೇ ಇದೀವಲ್ಲ, ಯಾವ ಡಾಕ್ಟ್ರು ಬಂದೇವ್ರಾಜಿ? ಅಯ್ಯೋ ಪೆದ್ದಿ, ಡಾಕ್ಟರ್ ಅಲ್ಲ ಕಣೆ, ಡಾಟರ್ ಡಾಟರ್ ನಿನ್ನ ಮಗಳು ರಮ್ಯಾ ಬಂದಿದ್ದಾಳೆ ನೋಡಿಲ್ಲಿ, ಹಿಂದೆ ನಿಂತಿದ್ದಾಳೆ.
ಓ ರಮ್ಯಾ, ಯಾವಾಗ ಬಂದಮ್ಮ? ಬಾ.
ಈ ಅಜ್ಜಿ ಡಾಕ್ಟ್ರು ಅಂತ ಹೇಳುತ್ತೆ. ನಾನ್ ಡಾಕ್ಟ್ರು ಅಂದ್ರೆ ನಾವ್ ಯಾವ ಡಾಕ್ಟ್ರಿಗೆ ಹೇಳಿದ್ವಪ್ಪ, ನಮ್ಮ ಮನೆಗೆಲ್ಲ ಚೆನ್ನಾಗಿದ್ದಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅಜಯ್ ತೆಗಿಯತ್ಲಾಗೆ. Okay okay, I am going, you talk with your daughter, bye. ಈ ಅಜ್ಜಿಗೆ ಇವೆಲ್ಲ ಬೇಕಾ ಈ ವಯಸ್ಸಿನಾಗೆ? ಇಂಗ್ಲೀಷ್ ಕುಡ್ತಾರ ಹಂಗ ಆಡ್ತಾಳೆ. ಹಾ, ಏನಂಗೆ ಇಂಗ್ಲೀಷ್ ಆರ್ತ್ ಕುಡ್ದೇವಳೆ ನಮ್ಮಂಗೆ ಅರ್ಧಂಬರ್ಧ ಕಲ್ತ್ಕೊಂಡು ಇಲ್ಲಿ ತಲೆ ತಿಮ್ಮಕ್ ಬರ್ತಾಳೆ ಇಲ್ಲಿ.
ಅಯ್ಯೋ, ಅವಜ್ಜಿ ಕತೆ ಬಿಟ್ಟಾಕಮ್ಮ, ನೀವೇ ನಿಮ್ದೇ ನಮ್ಮ ಕತೆ. ಹಾ, ಅಲ್ಲ, ಆ, ಅಂತ ಮನೆಗಿರೋದ್ ಬಿಟ್ಟು ಇಲ್ಲಿ ಯಾವ್ದೋ ಗುಡಿಸ್ಲು ಮನೆಗಿರಕ್ ಬಂದಿದ್ದೀರಾ? ಹಾ, ಏನಮ್ಮ ಏನಿದೆಲ್ಲನ? ಯಾಕೆ ಮನೆ ಬಿಟ್ಟು ಓಡ್ಸಿಳ ನಂದಿನಿ ಎಂಬಳು? ಹಾ, ಅಲ್ಲ, ನೀವ್ ಯಾಕೆ ಬಂದ್ರಿ ಅವಳ ಮನೆ ಬಿಟ್ಟು ಹೋಗು ಅಂದ ತಕ್ಷಣ ಅಂದ ತಕ್ಷಣ? ಹಾ,
ಅದನ್ನೇನ್ ಹೇಳ್ತೀಯ ರಮ್ಯಾ, ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತೈತೆ. ಹ್ಞೂ, ನಿಮ್ಮ ಅಣ್ಣ ಫೋನ್ ಮಾಡಿ ಹೇಳಿದ್ನ ನಿನ್ಗೆ?
ಹ್ಞೂನಮ್ಮ, ಅಣ್ಣ ಫೋನ್ ಮಾಡಿ ಹೇಳ್ದ, ಅಮ್ಮ ಹೆಂಗುನು ಹೇಳ್ಬೇಡ ರಮ್ಯನ್ಗೆ ಬೇಜಾರು ಮಾಡ್ಕೊಂತಾಳೆ ಅಂತ ಹೇಳ್ತು. ಆದ್ರೂ ನನ್ನ ಮನಸ್ಸು ತಡಿಲಿಲ್ಲ, ಹೇಳ್ದಿದ್ರೆ ನೀನ್ ಬೈಕಂತೀಯ ನನ್ನ ಅಂತನ ಹೇಳ್ದೆ ಅಂತ ಅಂದ. ಅದಕ್ಕೆ ಏ ನನಗೆ ಕೇಳಿದ ತಕ್ಷಣ ನನಗೆ ತಡ್ಕೊಂಬಕ್ ಆಗ್ಲಿಲ್ಲ, ಹೆಂಗಿದಿರೋ ಏನೋ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ಅಯ್ಯೋ ನಿಮ್ಮನ್ನ ನೋಡ್ತಿದ್ರೆ ಅಯ್ಯೋ ಅನ್ಸುತ್ತಮ್ಮ. ಹ್ಞೂ, ಎಲ್ಲಿ ಅಣ್ಣಯ್ಯ ಮಧು? ಹಾ
ಸರಿ, ಒಳಗ್ ಬಾ, ಹೇಳ್ತೀನಿ. ಹಾ, ನಡಿ ಒಳಕ್ಕೆ.
ಕುಕ್ಕಳಮ್ಮ ಕುಕ್ಕ, ಅದೇನ್ ಕತೆ ನಿಂದು ಹೇಳು. ಹಾ, ನನ್ಗಂತೂ ಈ ಮನೆಗಿರೋದ್ ನೋಡ್ತಿದ್ರೆ ಕರುಳೆಲ್ಲ ಚುರುಕ್ ಅನ್ನಂಗಾಗುತ್ತೆ. ಅಲ್ಲ, ನಾನು ಹುಟ್ಟಾಗಿಂದ ಆ ಮನೆಗಿದ್ದು ಈಗ ಅವಳ ಯಾವಳ ಬಂದು ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ಬಿಟ್ಲಲ್ಲ. ಹಾ, ಅದಕ್ಕೆ ಮತ್ತೀಗ ಹೇಳೋದು, ಆ ಸಿದ್ದನ್ ಮೊದ್ಲು ಹ್ಮ್ ಸಾಕಬಾರ್ದಾಗಿತ್ತು. ಎಲ್ಲ ನಾನ ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಟು ಬಂದಿದ್ರೆ ಸರಿಯಾಗೋದು. ಇವತ್ತು ಅವನು ಅವಳನ್ನ ಲವ್ ಮಾಡಿ ಮದ್ವೆನೂ ಮಾಡ್ಕೊಂಡ್ ಬರ್ತಿರ್ಲಿಲ್ಲ, ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ತಾನು ಇರ್ಲಿಲ್ಲ. ಹಾ ನೋಡು, ನೀನು ಸಾಕಿದ್ಕಿ ಇವತ್ತು ನೋಡು, ನಿನ್ನೇನೆ ಮನೆ ಬಿಟ್ಟು ಓಡಿಸ್ತಾ ನನ್ ಮಗ ಸಿದ್ಧ. ಹಾ ಗೊತ್ತಾ
ಏನ್ ಮಾಡೋದಮ್ಮ, ಎಲ್ಲ ನಮ್ಮ ಮನೆ ಬರ.
ಹಾ ಕುಕ್ಕ, ಎಲ್ಗೋದ್ರು ಮಧುನು ಅಣ್ಣನು? ಎಗ್ ರೈಸ್ ಅಂಗಡಿ ಮಾಡಕ್ ಹೋಗ್ಯವ್ರೇನು ಅಥವಾ ಅದನ್ನು ಕಿತ್ಕೊಂಡ್ಲ ಅವಳ ಹುಡಿ? ಆ ನಂದಿನಿ ಎಂಬಳು
ಅದನ್ನ ಯಾಕೆ ಕಿತ್ಕೊಂತಾಳೆ? ಅದನ್ನೇನು ಅವಳು ದುಡ್ಡು ಕೊಟ್ಟು ತಂದಿದ್ಲ, ನಮ್ದದು. ಹಾ, ಎಗ್ ರೈಸ್ ಅಂಗಡಿ ಅಲ್ಲೇ ಐತೆ. ಈಗ ಮನೆಗೆ ಅಕ್ಕಿ ರಾಗಿ ಯಾತು ಇಲ್ವಲ್ಲ, ಅದಕ್ಕೆ ಗುಂಡಜ್ಜಿ ತಕ್ಕ ಹೋಗಿ ಒಂದಿಷ್ಟ ಸಾಲನ ಇಸ್ಕೊಂಬರೋಕು ಅಂತ ಕಳಿಸ್ತೆ, ರಾಗಿನೂ ಒಂದಿಷ್ಟ ಅಕ್ಕಿನ. ಹಾ, ಯಾತು ಇಲ್ಲ, ಇಲ್ಲಿ ಬಂದಾಗಿಂದ ಬರೀ ಹೋಟ್ಲಕ್ ತಂದು ತಿಂದಿದ್ದೇ ಆಗೈತೆ ಕಣಮ್ಮ ರಮ್ಯಾ. ಹಾ, ಅದಕ್ಕೆ ಹೇಳ್ತೀನಿ ಅಂತ ಹೋಟ್ಲಾಗ ತಿನ್ಬೇಕಾಗುತ್ತೆ. ಇನ್ನೇನು ಒಂದೆರಡು ಪಾತ್ರೆನೂ ಇದಾವೆ, ಅದ್ರಾಗೆ ಮಾಡ್ಕೊಂಡ್ರೆ ಆಯ್ತು. ಒಂದಿಷ್ಟ ಅಕ್ಕಿನೂ ರಾಗಿನೂ ಗುಂಡಜ್ಜಿ ತಕ್ಕ ಹೋಗಿ ಇಸ್ಕೊಂಬ ಒಂದು ಹತ್ತು ಹತ್ತು ಸೇರ ಅಂತ ಹೇಳಿದೀನಿ. ಹಾ, ಮುಂದಿನ ತಿಂಗಳು ಕೊಡ್ತೀವಿ ಅಂತ ಹೇಳಿ ಇಸ್ಕೊಂಬ ಅಂತ ಕಳಿಸಿನಮ್ಮ. ಇನ್ನು ಅಜ್ಜಿನ ಕೊಡ್ತಾಳೋ ಇಲ್ವೋ ಗೊತ್ತಿಲ್ಲ.
ಹಾ, ಹೌದಾ? ಅಯ್ಯೋ ದೇವ್ರೇ, ಅಲ್ಲ ಅವತ್ತೇ ನೀನು ಮನೆ ಬಿಟ್ಟು ಹೋಗು ಅಂತ ಹೇಳಿದ್ಲಲ್ಲ ಅವಳು ನಂದಿನಿ ಎಂಬಳು, ಅವತ್ತೇ ನನಗೆ ಫೋನ್ ಮಾಡಿ ಹೇಳಿದ್ರೆ ಬಂದು ಮಕ್ಕೋಗಿತ್ತಿದ್ನ ಅವಳನ್ನ. ಹಾ, ನೀವ್ಯಾಕೆ ಮನೆ ಬಿಟ್ಟು ಬರ್ರಿ ಬಂದ್ರಿ ಅವ್ರು ಹೇಳಿದ ತಕ್ಷಣ? ಹಾ, ಮನೆ ಬಿಟ್ಟು ಬರಂತದ್ದ ಏನ್ ಮಾಡಿದ್ರಿ ನೀವು ಅಂತದ್ದ? ಅದೇ ಕಣಮ್ಮ, ಅವಳು ಬಾಣತನಕ್ಕೆ ತವ್ರ ಮನೆಗೆ ಹೋಗಿಲ್ಲಲ್ಲ, ಅವಾಗ ನಾವು ಸಿದ್ದು ಗೊತ್ತಾಗ್ದಂಗೆ ಅವನ ಹಾಲು ಕರ್ದಿದ್ರಾಗೆ ತಗೊಂಡು ಹೋಟ್ಲಿಗೆ ಹಾಕಿ ದುಡ್ಡು ಮಾಡ್ಕೊಂತಿದ್ವಲ್ಲ, ಅದು ಹೆಂಗೋ ಅವಳಿಗೆ ಗೊತ್ತಾಗಿ ನಮ್ಮನ್ನ ಹೊಸ ಕೈ ಕಿಕ್ಕಿದ್ಲು ನಿಮ್ಮ ಅಜ್ಜಿ. ಹಾ, ಅಲ್ಲೂನು ನಾವು ಅವರು ಹೇಳ್ದಂಗೆ ಯಾಕೆ ಕೇಳಬೇಕು, ಹೊಸ ಯಾಕೆ ನಾವು ಕಾಯ್ಬೇಕು ಅಂತನ ಅಜ್ಜಯ್ಯಮ್ಮರು ಒಂದ ಗುಡ್ಲು ಕಟ್ಸೋರಲ್ಲ ಹೊಲ್ದಾಗಿ, ಅದ್ರ ಕೂಡಾಕಿ ಸುಮ್ಮನ ಮನೆ ಕಂತಿದ್ವಿ, ಹಸುಗಳು ಹಾಲು ಕರಿತಿರ್ಲಿಲ್ವಲ್ಲ, ಅದಕ್ಕೆ ಅವಳಿಗೆ ಅನುಮಾನ ಬಂದೈತಿ ನಂದಿನಿಗೆ ಅವಜ್ಜಿಗೂನು. ಹಾ, ಆಮೇಲೆ ನಾ ಇನ್ನೇನ್ ಬಿಡು, ಅವ್ರಿಗೇನ್ ಗೊತ್ತಾಗಲ್ಲ, ಯಾಕೋ ಕರಿಯಲ್ಲ, ಇನ್ನೇನ್ ಆಲೇನೆ ವರ್ಷ ಆಯ್ತು ಅವನ್ ತಂದು ಅದಕ್ಕೆ ಕರಿಯಲ್ಲ ಅಂತ ಸುಮ್ಮನೆ ಆಗ್ತಾರೆ ಅಂತ ಅನ್ಕೊಂಡೆ. ಆದ್ರೆ ಆ ನನ್ನ ಮುಂಡೆ ಕಿಲಾಡಿ ಹಿಂದೆನೆ ಬಂದು ಫಾಲೋ ಮಾಡ್ಕೊಂಡು ಎಲ್ಲ ನೋಡ್ಬಿಟ್ಟವಳೆ ನಾವು ಕೂಡಕದ್ನ. ಹಾ, ಅದಕ್ಕೆ ಅಜ್ಜಿಗೆ ಹೇಳಿದ್ಲು. ಅದಕ್ಕೆ ದೊಡ್ಡ ಗಲಾಟೆ ಆಗಿ ನೀವು ಇಲ್ಲಿರೋದೇ ಬೇಡ, ದುಡ್ಡು ಕೊಡ್ರಿ, ಇಲ್ದಿದ್ರೆ ಮನೆ ಬಿಟ್ಟು ಹೋಗ್ರಿ ಅಂತ ಅಂದ್ಲ ಅವಜ್ಜಿ. ದುಡ್ಡು ಎಲ್ ತರನ ನಾವು ನಲ್ವತ್ತು ಸಾವಿರ ಕೊಡ್ಬೇಕಂತೆ. ಹಾ, ನಲ್ವತ್ತು ಸಾವಿರನೂ ಇಲ್ಲ, ಒಂದ್ ನಲ್ವತ್ತು ರೂಪಾಯಿನೂ ಇಲ್ಲ ನಮ್ಮ ತಗ್ಗಿ. ನಾವೇ ಇಲ್ಲಿ ತಿರ್ಕೊಂಡು ತಿಂತೀವಿ, ಅವ್ರಿಗೆ ನಲ್ವತ್ತು ಸಾವಿರ ಎಲ್ಲಿಂದ ತಂದು ಕೊಡೋಣ? ಅದಕ್ಕೆ ಇನ್ನೇನ್ ಮಾಡೋದು ಅಂತ ಹೇಳಿ ಅವ್ರ ಸವಾಸನೆ ಬೇಡ ಅಂತ ನಮ್ಮ ಮನೇನೆ ಬಿಟ್ಟು ಬಂದ್ವಿ ಅತ್ತ. ಹಾ, ಅವರಿಂದಾನೇ ಏನಲ್ಲ ನಾವೇನ್ ಜೀವನ ಮಾಡೋದು, ನಮಗೂ ಗೊತ್ತೈತೆ ದುಡ್ದು ಜೀವನ ಮಾಡೋದು ಅಂತನ ಮನೆ ಬಿಟ್ಟು ಬಂದ್ವಿ ಇಲ್ಲಿಗೆ, ಬಾಡಿಗೆ ಮನೆ ಮಾಡ್ಕೊಂಡು ಇರೋಣ ಅಂತಾನ. ಹಾ ಅಮ್ಮ, ಮಧು ಬಂದು ನೋಡು. ಮಧು, ರಾಗಿ ಅಕ್ಕಿನೂ ಸಿಕ್ಕಿವ? ಇಳಿಸು ಕೆಳಕ್ಕೆ, ಇಳಿಸು. ಹ್ಞೂ, ಇಳಿಸ್ಬಾರೋ ಕೆಳಕ್ಕೆ, ರಮ್ಯಾ ಬಂದಿದ್ದಾಳೆ, ಬರ್ರಿ.
ಯಾವಾಗ ಬಂದೆ ರಮ್ಯಾ? ಚೆನ್ನಾಗಿದೀಯಾ?
ನಾನ್ ಚೆನ್ನಾಗಿದ್ದೀನಿ, ನಿಮ್ದೇನೋ ಅಣ್ಣ ಇಂಥ ಗತಿ ಬಂದೈತೆ, ಇಂಥ ಮನೆಗಿರೋ ಗತಿ. ಹಾ, ಅಯ್ಯೋ ನಮ್ ನೋಡಿದ್ರೆ ಹೆಂಗ್ರೆ ಕರುಳೆಲ್ಲ ಚುರುಕನ್ನಂಗಾಗುತ್ತೆ. ಅಲ್ಲ, ನೀನಾದ್ರೂ ಮನೆ ಬಿಟ್ಟು ನಾವ್ ಯಾಕೆ ಹೋಗ್ಬೇಕು, ನೀವೇ ಹೋಗ್ರಿ ಅಂತನ ಅವ್ರನ್ನೇ ಬಿಟ್ಟು ಕಳಿಸ್ಬೇಕಾಗಿತ್ತು, ಗೊತ್ತಾಗೋದು. ಹಾ, ಮನೆ ಬಿಟ್ಟು ಬಂದು ಬಾಡಿಗೆ ಮನೆಗೆ ಈಗಿದ್ದು ಜೀವನ ಮಾಡಿದ್ರೆ ಎಷ್ಟು ಕಷ್ಟ ಅಂಬೋದು ಅವ್ರಿಗೂ ಗೊತ್ತಾಗೋದು. ಹಾ, ನೀವ್ಯಾಕೆ ಮನೆ ಬಿಟ್ಟು ಬಂದ್ರಿ, ನಮಗೂ ಅಕ್ಕೈತ ಮನೆಗೆ ಅಂತನ ಇರ್ಬೇಕಾಗಿತ್ತು ಅಲ್ಲೇನೆ. ಹಾ,
ಆನಂದಿನಿ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ನಮ್ಗೇನು ಮರ್ಯಾದೆ ಇಲ್ವೇ ಅವಳ ಹತ್ರ ಅನ್ನಿಸ್ಕೆಮಕ್ಕೆ? ಅದಕ್ಕೇನೆ ನಾವು ಅವ್ರಿಲ್ದೇನೇನು ಜೀವನ ಮಾಡಿ ತೋರಿಸ್ತೀವಿ ಅಂತನ ನಾವೇ ಬಂದಿದೀವಿ. ಅಕ್ಕಿ ಎಲ್ಗೂ ಹೋಗಲ್ಲ, ಅಲ್ಲೇ ಇರುತ್ತೆ. ನಾವು ಯಾವಾಗ ಬೇಕಾದ್ರೂ ಆ ಮನೆಗೆ ಹೋಗ್ಬೋದು. ಏನೋ ಅವ್ರೊಬ್ರದೇ ಅಲ್ಲ ಮನೆ, ನಮಗೂ ಅಕ್ಕೈತೆ ಅದ್ರಾಗೆ, ಸುಮ್ಮನಿರು. ಹಾಂ, ನಾವು ಅವ್ರಿಗಿನ ಚೆನ್ನಾಗಿ ಜೀವನ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡಿ ತೋರಿಸಿ ಆಮೇಲೆ ಹೋಗೋಣ. ಹಾಂ, ಅವಾಗ ಅವ್ರನ್ನೂ ಮನೆ ಬಿಟ್ಟು ಓಡ್ಸೋಣ. ನೀವು ಹೋಗ್ರಿ ಜೀವನ ಮಾಡೋಗ್ರಿ, ಗೊತ್ತಾಗುತ್ತೆ ನಮ್ಮಂಗೇನೆ ಅಂತನ ಅವಾಗ ಹೇಳೋಣ ಅಂತ ನಾವೇ ಅದೇ ಬಂದ್ವಿ. ಹಾಂ,
ಏನೋಪ್ಪ ಏನ್ ಜೀವನ ಮಾಡ್ತಿರೋ ಏನೋ, ಬಾಡಿಗೆ ಕಟ್ಕೊಂಡು ಆ ಅಕ್ಕಿ ರಾಗಿ ಬೆಳಕಾಳು ಬೆಲ್ಲ ಎಲ್ಲ ಕೊಂಡ್ಕೊಂಡು ಹಾಲು ಸಕ್ಕರೆ ಎಲ್ಲನ ಎಷ್ಟು ಕಷ್ಟ ಆಗುತ್ತೋ ಏನೋ. ನನ್ಗಂತೂ ಎಷ್ಟು ಬೇಜಾರಾಯ್ತು ಗೊತ್ತಾ ನೀನು ಫೋನ್ ಮಾಡಿ ಹೇಳಿದಾಗ. ಅದಕ್ಕೆ ಓಡೋಗಿ ಬಂದೆ. ಇರು ಹೋಗಿ ಕೇಳ್ತೀನಿ ಆನಂದಿನೇನು ಅಜ್ಜಿನು ಯಾಕೆ ಹಿಂಗ್ ಮಾಡಿದ್ರಿ ಅಂತಾನ. ಹಾ, ಅಯ್ಯೋ ಬಿಡು ರಮ್ಯಾ, ಯಾಕೆ ಕೇಳಕ್ ಹೋಗ್ತೀಯ? ಕೇಳಿ ನೀ ಯಾಕೆ ಬೈಸ್ಕಂತಿ ಹೇಳು, ನಾವು ಬೈಸ್ಕೊಂಬಂದಿರೋದೇ ಸಾಕು. ಏನ್ ಅವ್ರನ್ನ ಮಕನೂ ನೋಡಕ್ ಹೋಗ್ಬೇಡ, ಇನ್ಮೇಲೆ ಮಾತಾಡ್ಸ್ಲು ಬೇಡ ಅವ್ರನ್ನ. ಹಾ, ಹೇಳಿರ್ತೀನಿ. ಅವಳು ನಂದಿನಿ ಅವರೇ ಅವರವೇ ಹಸುಗಳಿರೋದು, ಅವರೇ ದುಡ್ದಾಕ್ತಾರೆ, ನಾವೆಲ್ಲ ಕುಕ್ಕೊಂಡು ತಿಂತಾ ಇದೀವಿ ಅಂತ ಅನ್ಕೊಂಡ್ಬಿಟ್ಟವಳೆ. ಹಾ, ನಮಗೂ ದುಡಿಯೋದ್ ಗೊತ್ತೈತೆ ಅಂತ ನಾವು ತೋರಿಸ್ತೀವಿ ತಗ. ದುಡ್ದು ಅವ್ರಿಗಿನ ಹೆಚ್ಚಾಗಿ ದುಡ್ದು ಅವ್ರ ಮುಂದೆನೆ ಬೆಳೆದು ತೋರ್ಸೋಣ. ಹಾ, ಏನ್ ಬೆಳೆದು ತೋರಿಸ್ತಿರೋ ಏನು? ಹ್ಮ್ ಈಗಲೇ ಊಟಕ್ಕಿಲ್ದೇನೆ ಪರದಾಡ್ತಾ ಇದ್ದೀರಾ.
ಈ ಒಂದು ಎರಡು ದಿವಸ ಕಷ್ಟ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಬಿಡು ರಮ್ಯಾ. ಹಾಂ, ಏನೂ ಆಗಲ್ಲ. ಮಧು ಹೋಗು, ರಮ್ಯಾ ಬಂದೇವಳೆ, ಕಾಫಿನೋ ಟೀನೋ ಏನಾನ ಮಾಡ್ಕೊಂಬ ಹೋಗು.
ಅಯ್ಯೋ, ಕಾಫಿ ಟೀ ಮಾಡಕ್ಕೆ ಆ, ಹಾಲಿಲ್ಲ, ಸಕ್ಕರೆ ಇಲ್ಲ, ಟೀ ಪುಡಿ ಇಲ್ಲ, ಎಲ್ಲ ತಗೊಂಬ ಹೋಗು. ಹ್ಮ್.
ಹೌದಾ? ಅಯ್ಯೋ ರಾಮ, ಈಗ ಅದನ್ನೆಲ್ಲ ತರಕ್ಕೆ ದುಡ್ಡು ಬೇರೆ ಇಲ್ವಲ್ಲ, ಏನು ಮಾಡೋದು? ಹಾಂ.
ಇನ್ನೇನ್ ಮಾಡಕ್ಕಾಗುತ್ತೆ? ಅಂಗಡಿಗೆ ಹೋಗಿ ಸಾಲ ಹೇಳಿ ತಗೊಂಬರ್ರಿ, ಕೊಡ್ತೀವಿ ಅಂತಾನ. ಹ್ಞೂ, ಹೋಗ್ರಿ.
ಸರಿ ಆಯಿತು.
ಸರಿ, ಏ, ಇಲ್ಲೇ ಕುಕ್ಕೊಂಡಿರಿ ಅತ್ತೆ, ಹೋಗಿ ನಾನು ಸ್ವಲ್ಪ ಹಾಲಿ ಇವ್ರ ಮನೆಗೆ ಸಾಕಕ್ಕರ ಮನೆಗೆ ಹಾಲೇನಾದ್ರೂ ಇದ್ರೆ ಒಯ್ಸ್ಕೊಂಬರ್ತೀನಿ. ಹಾ, ಸರಿ ಆಯ್ತು, ಹೋಗಮ್ಮ, ಹೋಗಿ ಜಲ್ದ್ ಬಾ. ನೋಡಮ್ಮ ರಮ್ಯಾ, ನಮ್ಮ ಕಷ್ಟನ. ಹ್ಮ್ ಎಲ್ಲಿಗೆ ತಂದ್ಬಿಟ್ಲು ನೋಡು ಆ ನಂದಿನಿ ಎಂಬಳು. ಹಾ, ಮನೆಯಾಳಿ ಪೆದ್ದನ್ ಮದುವೆ ಆಗಿ ಬಂದು ನಮ್ಮನ್ನ ಅನಿಸ್ತಾ ಇದ್ದಾಳೆ. ಹಾ, ಅವಳಿಗೂ ನಮ್ಮಂತ ಗತಿ ಬಂದೇ ಬರುತ್ತೆ, ನೋಡ್ತಾ ಇರು. ಹೌದಮ್ಮ, ಬಂದೇ ಬರುತ್ತೆ. ಒಬ್ರಿಗೆ ಅನ್ಯಾಯ ಮಾಡಿದ್ರೆ ಅವ್ರಿಗೂ ದೇವರು ಶಿಕ್ಷೆ ಕೊಡ್ತಾನೆ. ಹಾ, ನೋಡ್ತಾ ಇರು, ಅವಳಿಗೆ ಎಂತ ಸ್ಥಿತಿ ಬರುತ್ತೆ ಅಂತಾನ. ಈಗ ತವ್ರ ಮನೆಯವರು ಐದಾರೆ ನೋಡ್ಕೊಂತಾರೆ ಅಂತಾನ ಮೇರಿತಾಳೆ. ಒಂದಲ್ಲ ಒಂದ್ ದಿವಸ ಅವರು ಕೈ ಬಿಡ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.